ಇಪ್ಪತ್ತೊಂದು ಸಾವಿರಕ್ಕಿಂತ ಕಡಿಮೆ ಸಂಬಳ ತಗೊಳ್ಳುವ ಹತ್ತಕ್ಕಿಂತ ಹೆಚ್ಚು ಜನ ಎಲ್ಲಿ ಕೆಲಸ ಮಾಡ್ತಾರೋ ಅಂತ ಎಲ್ಲ ಸ್ಥಳಗಳಲ್ಲಿ ಇ ಎಸ್ ಐ ಕಡ್ಡಾಯವಾಗಿ ಅನ್ವಯ ಆಗುತ್ತೆ. ಅವರ ಒಂದು ವಂತಿಗೆಯನ್ನು ಪಾಲನ್ನ ಸೇರಿಸಿ ಇ ಎಸ್ ಐಗೆ ಕಟ್ಟುವುದು ಕಡ್ಡಾಯ ಆಗಿರುತ್ತೆ. ಅವರಿಗೆ ಇ ಎಸ್ ಐ ನಂಬರನ್ನು ಕೊಡಬೇಕಾಗಿದ್ದು ಅವರ ಮುಖ್ಯ ಜವಾಬ್ದಾರಿ ಆಗುತ್ತೆ. ಮುಖ್ಯವಾಗಿ ಅನಾರೋಗ್ಯ ಭತ್ಯೆ, ತಾತ್ಕಾಲಿಕ ಅಂಗವಿಕಲತೆ ಭತ್ಯೆ, ಶಾಶ್ವತ ಅಂಗವಿಕಲತೆ ಭತ್ಯೆ, ಹೆರಿಗೆ ಭತ್ಯೆ ಅಥವಾ ಮಾತೃತ್ವ ಮಾತೃತ್ವ ಭತ್ಯೆ ಮತ್ತು ಅವಲಂಬಿತರ ಭತ್ಯೆ ಮತ್ತು ಅಂತ್ಯ ಸಂಸ್ಕಾರ ವೆಚ್ಚ. ಇವು ಪ್ರತಿ ಎಂಟು ಕಿಲೋಮೀಟರ್ಗೊಂದರಂತೆ ಇ ಎಸ್ ಐ ಚಿಕಿತ್ಸಾಲಯಗಳಿದೆ. ನಮಸ್ಕಾರ, ನನ್ನ ಹೆಸರು ಮುತ್ತುರಾಜ್ ಅಂತ, ಸಾಮಾಜಿಕ ಸುರಕ್ಷಾಧಿಕಾರಿ, ಉಪ ಪ್ರಾದೇಶಿಕ ಕಚೇರಿ ಬೊಮ್ಮಸಂದ್ರ ಇಲ್ಲಿ ಕೆಲಸ ಮಾಡ್ತೀನಿ. ಇವತ್ತು ನಾನು ಇ ಎಸ್ ಐ ಅಂದರೆ ಏನು ಅನ್ನೋ ಮಾಹಿತಿಯನ್ನು ನಿಮಗೆ ನೀಡ್ತಾ ಬರ್ತೀನಿ. ಇ ಎಸ್ ಐ ಅಥವಾ ಕಾರ್ಮಿಕರ ರಾಜ್ಯ ವಿಮಾ ಯೋಜನೆ ಅನ್ನೋದು ಭಾರತ ಸರ್ಕಾರದ ಒಂದು ಯೋಜನೆಯಾಗಿದ್ದು, ಯಾರು ಇಪ್ಪತ್ತೊಂದು ಸಾವಿರಕ್ಕಿಂತ ಕಡಿಮೆ ಸಂಬಳ ತಗೊಳ್ಳುವಂತಹ ಫ್ಯಾಕ್ಟರಿ ಮತ್ತು ಘಟಕಗಳು, ಅಂಗಡಿಗಳು ಮತ್ತು ಸಿನಿಮಾ ಮಂದಿರಗಳು ಇಲ್ಲಿ ಕೆಲಸ ನಿರ್ವಹಿಸುವ ವಿಮಾದಾರರು ಅಥವಾ ಉದ್ಯೋಗಿಗಳು ಅಂತ ಏನು ಕರಿ ಕರಿತೀವಿ ಅವ್ರನ್ನೆಲ್ಲ ಇ ಎಸ್ ಐ ವ್ಯಾಪ್ತಿಗೆ ತರುವುದು ಕಡ್ಡಾಯ. ಅವರಿಗೆ ಏನೇನು ಅನುಕೂಲತೆಗಳು ಸಿಗುತ್ತೆ ಅನ್ನೋದನ್ನು ನೋಡೋದಾದರೆ ಮುಖ್ಯವಾಗಿ ಎರಡು ರೀತಿಯ ಅನುಕೂಲತೆಗಳು ಸಿಗುತ್ತೆ. ಒಂದು ವೈದ್ಯಕೀಯ ಚಿಕಿತ್ಸೆ, ಮತ್ತೊಂದು ನಗದು ಸೌಲಭ್ಯಗಳು ಅಂತ. ವೈದ್ಯ ಚಿಕಿ ವೈದ್ಯಕೀಯ ಚಿಕಿತ್ಸೆಯಲ್ಲಿ ವಿಮಾದಾರ ಅಥವಾ ವಿಮಾದಾರಿಣಿ ಅವರ ಅವಲಂಬಿತ ಕುಟುಂಬಸ್ಥರಿಗೆ ಸಂಪೂರ್ಣ ನಗದು ರಹಿತವಾದ ಸಂಪೂರ್ಣ ಚಿಕಿತ್ಸೆ ಸಿಗುತ್ತೆ. ಯಾವುದೇ ಒಂದು ಆ ಹಣದ ಒಂದು ವೆಚ್ಚ ಮಾಡುವ ಅವಶ್ಯಕತೆ ಇರುವುದಿಲ್ಲ. ಅದೇ ರೀತಿ ಹಲವಾರು ರೀತಿಯ ನಗದು ಸೌಲಭ್ಯಗಳು ಕೂಡ ಇದೆ. ಅನಾರೋಗ್ಯದಲ್ಲಿ, ಅಂಗವಿಕಲತೆಯಲ್ಲಿ ಶಾಶ್ವತ ಇರ್ಬೋದು ಅಥವಾ ತಾತ್ಕಾಲಿಕ ಇರ್ಬೋದು, ಅಂಥ ಸಂದರ್ಭದಲ್ಲಿ ಮತ್ತು ಹೆರಿಗೆ, ಮಹಿಳಾ ವಿಮಾದಾರಿಣಿ ಆದರೆ ಹೆರಿಗೆ ಸರ್ಬ ಸಂದರ್ಭದಲ್ಲಿ ಅಥವಾ ವೃತ್ತಿ ಸಂಬಂಧಿತ ಅಪಘಾತದಿಂದ ಮರಣ ಹೊಂದಿದಲ್ಲಿ, ಕೋವಿಡ್ ಸಂದರ್ಭದಲ್ಲಿ ಮರಣ ಹೊಂದಿದಲ್ಲಿ, ಈ ರೀತಿ ಬೇರೆ ಬೇರೆ ರೀತಿಯ ಸಂಕಷ್ಟಗಳು ಬಂದಾಗ ಇ ಎಸ್ ಐ ವಿಮಾದಾರರ ಜೊತೆಗೆ ನಿಂತು ಅವರ ಸಂಕಷ್ಟದಲ್ಲಿ ಜೊತೆಯಾಗಿರುತ್ತೆ. ಅವರ ಸಂಕಷ್ಟವನ್ನು ಬಗೆಹರಿಸಲಿಕ್ಕೆ ತನ್ನ ಪ್ರಯತ್ನವನ್ನು ಮಾಡುತ್ತೆ. ಇಲ್ಲಿ ಯಾವುದೇ ಒಂದು ಮೇಲ್ದರ್ಜೆ ಕೀಳ್ದರ್ಜೆ ಅನ್ನೋದಿಲ್ಲ, ಸಂಪೂರ್ಣ ಚಿಕಿತ್ಸೆ ವ್ಯವಸ್ಥೆಯನ್ನು ನೀಡ್ತೀವಿ. ಮತ್ತು ನಮ್ಮ ಇ ಎಸ್ ಐ ಮೆಡಿಕಲ್ ಕಾಲೇಜುಗಳಿದೆ, ಅಲ್ಲಿ ವಿಮಾದಾರರ ಮಕ್ಕಳಿಗೆ ಒಂದು ಸೀಟ್ನಲ್ಲಿ ಎಂ ಬಿ ಬಿ ಎಸ್ ಸೀಟ್ನಲ್ಲಿ ಒಂದು ರಿಸರ್ವೇಷನ್ ಕೂಡ ಕೊಡ್ತೀವಿ. ಹೀಗೆ ಹಲವಾರು ರೀತಿಯ ಸೌಲಭ್ಯಗಳು ಇರುವ ಒಂದು ಇ ಎಸ್ ಐ ಮುಖಾಂತರ ನೀವು ನೋಂದಾವಣೆಯಾಗಿ, ಯಾರು ನೋಂದಾವಣೆ ಮಾಡಬೇಕು ಅಂದರೆ ನೀವು ಕೆಲಸಕ್ಕೆ ಸೇರಿದಾಗ ನಿಮ್ಮ ಉದ್ಯೋಗದಾತರು ಇರ್ತಾರಲ್ಲ, ಅವರು ನಿಮ್ಮನ್ನು ನೋಂದಾವಣೆ ಮಾಡಬೇಕು, ನಿಮ್ಮ ಕುಟುಂಬವನ್ನು ಅವರಿಗೆ ವಿವರವನ್ನು ಕೊಡಬೇಕು, ನಿಮ್ಮ ಆಧಾರ್ ಕಾರ್ಡನ್ನು ಕೊಡಬೇಕು. ನೀವು ಪ್ರತಿ ತಿಂಗಳ ಸಂಬಳ ಏನು ಕಟ್ಟಾಗುತ್ತೋ ಅಥವಾ ನಿಮ್ಮ ವಂತಿಗೆ ಎಷ್ಟು ಕಟ್ಟಾಗುತ್ತೋ ಅದು ನಿಮ್ಮ ಸಂದೇಶವನ್ನು ಬರುತ್ತೆ. ನಿಮಗೆ ಅವಶ್ಯಕವಾದಾಗ ನಮ್ಮ ಇ ಎಸ್ ಐ ಹಾಸ್ಪಿಟಲ್ ಮುಖಾಂತರ ನಿಮಗೆ ಬೇಕಾದ ಚಿಕಿತ್ಸೆ ಸಿಗುತ್ತೆ, ನಗದು ಸೌಲಭ್ಯ ಸಿಗುತ್ತೆ. ಇ ಎಸ್ ಐ ಎಲ್ಲಿ ಕಡ್ಡಾಯವಾಗಿ ಅನ್ವಯ ಆಗುತ್ತೆ ಅಂದರೆ ಇಪ್ಪತ್ತೊಂದು ಸಾವಿರಕ್ಕಿಂತ ಕಡಿಮೆ ಸಂಬಳ ತಗೊಳ್ಳುವ ಹತ್ತಕ್ಕಿಂತ ಹೆಚ್ಚು ಜನ ಎಲ್ಲಿ ಕೆಲಸ ಮಾಡ್ತಾರೋ ಅಂತ ಎಲ್ಲ ಸ್ಥಳಗಳಲ್ಲಿ ಇ ಎಸ್ ಐ ಕಡ್ಡಾಯವಾಗಿ ಅನ್ವಯ ಆಗುತ್ತೆ. ಅಂತ ಅಂಥ ಒಂದು ಸ್ಥಳಗಳಲ್ಲಿ ಉದ್ಯೋಗದಾತರು ಕಡ್ಡಾಯವಾಗಿ ಸಂಸ ತಮ್ಮ ಸಂಸ್ಥೆಯನ್ನು ನೋಂದಾವಣಿ ಮಾಡಲೇಬೇಕಾಗತ್ತೆ. ಅಕಸ್ಮಾತ್ ಅವರು ನೋಂದಾವಣಿ ಮಾಡಿಲ್ಲ ಅಂದರೆ ಯಾವಾಗಾದರೂ ಪರಿಶೀಲನೆಗೆ ಬಂದಾಗ ಅವರು ಬೇರೆ ಬೇರೆ ಕಾನೂನು ಕ್ರಮಕ್ಕೆ ಒಳಗ ಒಳಪಡಬೇಕಾಗತ್ತೆ. ಮತ್ತು ಅವರು ಅವರ ಜವಾಬ್ದಾರಿ ಏನಂದರೆ ತಮ್ಮಲ್ಲಿರುವ ಎಲ್ಲ ಕೆಲಸಗಾರರ ಮಾಹಿತಿಯನ್ನು ಆನ್ಲೈನ್ ಮುಖಾಂತರ ನೋಂದಾವಣಿ ಮಾಡಿ ಅವರಿಗೆ ಇ ಎಸ್ ಐ ನಂಬರನ್ನು ಕೊಡಬೇಕಾಗಿದ್ದು ಅವರ ಮುಖ್ಯ ಜವಾಬ್ದಾರಿ ಆಗುತ್ತೆ. ತದನಂತರ ಪ್ರತಿ ತಿಂಗಳ ಮಾಹೆ ಅವರು ಕೊಡುವ ಸಂಬಳದಲ್ಲಿ ಇ ಎಸ್ ಐ ವಂತಿಗೆಯನ್ನು ಕಡಿಮೆ ಮಾಡಿ ಅಥವಾ ಕಡಿತಗೊಳಿಸಿ ಅವರ ಒಂದು ವಂತಿಗೆಯನ್ನು ಪಾಲನ್ನು ಸೇರಿಸಿ ಇ ಎಸ್ ಐಗೆ ಕಟ್ಟುವುದು ಕಡ್ಡಾಯ ಆಗಿರುತ್ತೆ. ವಿಮಾದಾರರಿಂದ ಅಥವಾ ಉದ್ಯೋಗಿಗಳಿಂದ ಪಾಯಿಂಟ್ ಸೆವೆನ್ ಫೈವ್ ಅಂದರೆ ನೂರಕ್ಕೆ ಎಪ್ಪತ್ತೈದು ಪೈಸಾ ಮತ್ತು ಉದ್ಯೋಗದಾತರ ಪಾಲು ತ್ರೀ ಪಾಯಿಂಟ್ ಟು ಫೈವ್ ಅಂದರೆ ಮೂರು ರೂಪಾಯಿ ಎಪ್ಪ ಇಪ್ಪತ್ತೈದು ಪೈಸಾ, ಒಟ್ಟು ನಾಲ್ಕು ರೂಪಾಯಿ, ನೂರು ರೂಪಾಯಿಗೆ ನಾಲ್ಕು ರೂಪಾಯಿ ಅಷ್ಟನ್ನು ವಂತಿಗೆ ರೂಪದಲ್ಲಿ ಇ ಎಸ್ ಐ ಕಾರ್ಪೊರೇಷನ್ ಅಥವಾ ಕಾರ್ಮಿಕರ ವಿಮಾ ನಿಗಮಕ್ಕೆ ಪಾವತಿ ಮಾಡಬೇಕು ಮಾಹೆಯಾನ ತಪ್ಪದೆ. ಆಗ ಈ ಉದ್ಯೋಗದಾತರ ಒಂದು ಜವಾಬ್ದಾರಿ ಕಡಿಮೆ ಆಗುತ್ತೆ. ಅವರು ಕೆಲಸ ಮಾಡುವಂತಹ ವಿಮಾದಾರರಿಗೆ ಎಲ್ಲ ರೀತಿಯ ಅನುಕೂಲಗಳು ಸಿಗಲಿಕ್ಕೆ ಪ ನಾವು ಸುಲಭವಾದ ಒಂದು ವಿಧಾನವನ್ನು ನಾವು ಕಂಡುಹಿಡಿಬೋದು. ಇ ಎಸ್ ಐ ನೋಂದಾವಣೆ ಹೇಗೆ ಮಾಡಬೇಕು, ನಂಬರ್ ಹೇಗೆ ತಗೋಬೇಕು ಅಥವಾ ಕೋಡ್ ನಂಬರ್ ಹೇಗೆ ತಗೋಬೇಕು, ಇ ಎಸ್ ಐ ವಿಮಾ ಸಂಖ್ಯೆ ಹೇಗೆ ತಗೋಬೇಕು ಅನ್ನೋ ವಿಚಾರ ಹೇಳಬೇಕಂದ್ರೆ, ನೀವು ಯಾವುದೇ ಕೆಲಸಕ್ಕೆ ಸೇರಿದಾಗ ಈಗಾಗಲೇ ನಿಮ್ಮಲ್ಲಿ ವಿಮಾ ಸಂಖ್ಯೆ ಇದ್ದರೆ ಅದನ್ನು ಅದನ್ನು ನಿಮ್ಮ ಉದ್ಯೋಗದಾತರಿಗೆ ಹೇಳಿ ನೀವು ಅದೇ ಸಂಖ್ಯೆಯನ್ನು ಮುಂದುವರಿಸ್ಬೋದು. ಅಥವಾ ನಿಮ್ಮ ಹೊಸ ಸಂಖ್ಯೆ ಬೇಕು, ಹೊಸ ನೀವು ಹೊಸದಾಗಿ ಕೆಲಸಕ್ಕೆ ಸೇರ್ಕೊಂಡ ಅಂದಿರ ಅಂದಾಗ ನೀವು ಹೊಸ ಸಂಖ್ಯೆಯನ್ನು ನಿಮ್ಮ ಉದ್ಯೋಗದಾತರಿಗೆ ಎಲ್ಲ ಮಾಹಿತಿ ಕೊಡಬೇಕು. ಅಂದರೆ ನಿಮ್ಮ ಜನ್ಮ ದಿನಾಂಕ, ನೀವು ಹೆಣ್ಣ ಗಂಡ ಅಥವಾ ಬೇರೆ ಬೇರೆ ವಿಚಾರಗಳನ್ನು ಅವ್ರು ಕೇಳ್ತಾರೆ. ಒಂದು ಡಿಕ್ಲರೇಷನ್ ಫಾರ್ಮ್ ಅಂತ ಇರುತ್ತೆ, ಅದನ್ನು ಕೊಡಬೇಕು ನೀವು ನಿಮ್ಮ ಆಧಾರ ಸಮೇತ ಮತ್ತು ಬ್ಯಾಂಕ್ ವಿವರಗಳ ಸಮೇತ. ಬ್ಯಾಂಕ್ ವಿವರ ಮತ್ತು ಆಧಾರ್ ಸಂಖ್ಯೆನ ಯಾಕೆ ಕೇಳ್ತೀರಿ ಅಂದರೆ ನಿಮ್ಮ ಅನುಕೂಲ ನಿಮಗಾಗಿ ಸಿಗಬೇಕು, ಅದಕ್ಕಾಗಿ ಈ ವಿಚಾರವನ್ನು ಮತ್ತು ಆ ಆ ಒಂದು ಮಾಹಿತಿಯನ್ನು ತಿಳ್ಕೊಳ್ತೀವಿ. ನೀವು ನಿಮ್ಮ ಎಂಪ್ಲಾಯರ್ ಅಥವಾ ನಿಮ್ಮ ಉದ್ಯೋಗದಾತರು ನೀವು ನಮಗೆ ಎಲ್ಲ ಮಾಹಿತಿ ಕೊಟ್ಟಾದಮೇಲೆ ಅವರಿಗೆ ಅವರು ಎಲ್ಲ ಮಾಹಿತಿಯನ್ನು ಆನ್ಲೈನಲ್ಲಿ ಸಬ್ಮಿಟ್ ಮಾಡಿ ನಿಮಗೊಂದು ನಂಬರ್ ಕೊಡ್ತಾರೆ. ಅದು ನಿಮ್ಮ ವಿಮಾ ಸಂಖ್ಯೆ, ಅದು ಶಾಶ್ವತವಾಗಿರುತ್ತೆ. ನೀವು ಎಲ್ಲಿ ಯಾವುದೇ ರೀತಿ ಕೆಲಸ ಮಾಡಿದ್ರೆ ಆ ಸಂಖ್ಯೆಯನ್ನು ಮಾತ್ರ ಬದಲಾಯಿಸಕ್ಕೆ ಹೋಗಬೇಡಿ. ಎಲ್ಲ ರೀತಿಯ ಸವಲತ್ತುಗಳಿಗೆ ಅದು ಅನುಕೂಲ ಆಗುತ್ತೆ ನಿಮಗೆ. ಇನ್ನು ಇ ಎಸ್ ಐ ಸಿಗುವ ಕಡೆಯಿಂದ ದೊರೆಯುವ ನಗದು ಸೌಲಭ್ಯಗಳ ಬಗ್ಗೆ ಹೇಳ್ಬೇಕಂದ್ರೆ ಮುಖ್ಯವಾಗಿ ಅನಾರೋಗ್ಯ ಭತ್ಯೆ, ತಾತ್ಕಾಲಿಕ ಅಂಗವಿಕಲತೆ ಭತ್ಯೆ, ಶಾಶ್ವತ ಅಂಗವಿಕಲತೆ ಭತ್ಯೆ, ಹೆರಿಗೆ ಭತ್ಯೆ ಅಥವಾ ಮಾತೃತ್ವ ಮಾತೃತ್ವ ಭತ್ಯೆ ಮತ್ತು ಅವಲಂಬಿತರ ಭತ್ಯೆ ಮತ್ತು ಅಂತ್ಯ ಸಂಸ್ಕಾರ ವೆಚ್ಚ, ಈ ರೀತಿ ವಿವಿಧ ರೀತಿಯ ಅನುಕೂಲತೆಗಳು, ನಗದು ಸೌಲಭ್ಯಗಳು ನಿಮಗೆ ದೊರೆಯುತ್ತೆ. ಅನಾರೋಗ್ಯ ಭತ್ಯೆ ಅಂದ್ರೆ ಮುಗಿದು ಮುಖ್ಯವಾಗಿ ತಿಳ್ಕೊಳ್ಳೋಣ. ಅನಾರೋಗ್ಯ ಭತ್ಯೆ ಅಂದರೆ ಯಾವುದೇ ವಿಮಾದಾರ ಅಥವಾ ವಿಮಾದಾರಿಣಿ ಯಾವುದೇ ಸಂದರ್ಭದಲ್ಲಿ ಹುಷಾರಿಲ್ಲದೆ ಅವ್ರ ಕೆಲಸಕ್ಕೆ ಹೋಗ್ ಹೋಗದಂಥ ಸಂದರ್ಭದಲ್ಲಿ ಚಿಕ್ಕ ಹಾಸ್ಪಿಟ್ಲ್ ಅಥವಾ ಇ ಎಸ್ ಐ ಡಿಸ್ಪೆನ್ಸರಿಯಿಂದ ಒಂದು ಪ್ರಮಾಣ ಪತ್ರ ತೆಗೆದುಕೊಂಡು ಎಷ್ಟು ದಿನ ಅವರು ಗೈರು ಹಾಜಾಗಿ ಆಗಿರ್ತಾರೋ ಕೆಲಸಕ್ಕೆ ಅಷ್ಟು ದಿನದ ಪ್ರಮಾಣದ ಒಂದು ವೆಚ್ಚವನ್ನು ಅಥವಾ ಅವರ ಸಂಬಳವನ್ನು ನಾವು ಇ ಎಸ್ ಐ ಕಡೆಯಿಂದ ನಾವು ಕೊಡ್ತೀವಿ. ಅದನ್ನು ಅನಾರೋಗ್ಯ ವೆಚ್ಚ ಅಥವಾ ಅನಾರೋಗ್ಯ ಭತ್ಯೆ ಅಂತ ಕರಿತೀವಿ. ಅದೇ ರೀತಿ ಒಂದು ಸಂತಾನಹರಣ ಚಿಕಿತ್ಸೆ ಆದಾಗ ವಿಮಾದಾರಣಿ ಅಥವಾ ವಿಮಾದಾರನಿಗೆ ಒಂದು ವಿಮಾ ವಿಮಾದಾರಣಿ ಆದರೆ ಹದಿನಾಲ್ಕು ದಿವಸ, ವಿಮಾದಾರ ಆದರೆ ಏಳು ದಿವಸದ ಒಂದು ಅವಧಿಯ ಒಂದು ಒಂದು ಸಂಬಳವನ್ನು ಇ ಎಸ್ ಐ ಕಡೆಯಿಂದ ಕೊಡ್ತೀವಿ. ಶಾಶ್ವತ ಅಂಗವಿಕಲತೆ ಮತ್ತು ತಾತ್ಕಾಲಿಕ ಅಂಗವಿಕಲತೆಯಾದಲ್ಲಿ ತಾತ್ಕಾಲಿಕ ಅಂಗವಿಕಲತೆ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ನಾವು ನಮ್ಮ ಕಡೆಯಿಂದ ಸಂಬಳವನ್ನು ಕೊಡ್ತೀವಿ. ಶಾಶ್ವತ ಅಂಗವಿಕಲತೆಯಲ್ಲಿ ನಮ್ಮ ವೈದ್ಯಕೀಯ ಮಂಡಳಿಯನ್ನು ನಿರ್ಧಾರ ಮಾಡುತ್ತೋ ಅದರ ಪ್ರಕಾರ ಜೀವನ ಪರ್ಯಂತ ಅವರಿಗೆ ಮಹಿಸ್ ಮಾಸಿಕವಾಗಿ ಪಿಂಚಣಿಯನ್ನು ಕೊಡ್ತಾ ಹೋಗ್ತೀವಿ. ಅವ ಅವಲಂಬಿತರ ಭತ್ಯೆ ಅಂದರೆ ಯಾವುದೇ ವೃತ್ತಿ ಸಂಬಂಧ ಅಪಘಾತದಿಂದ ವಿಮಾದಾರ ಮರಣ ಹೊಂದಿದರೆ ಅವರ ತಂದೆ ತಾಯಿಗೆ, ಪತ್ನಿಗೆ ಮತ್ತು ಮಕ್ಕಳಿಗೆ ಜೀವನ ಪೂರ್ತಿ, ಪತ್ನಿಗೆ ಇಪ್ಪತ್ತೈದು ವರ್ಷ ಆಗುವವರೆಗೂ ಗಂಡು ಮಕ್ಕಳಿಗೆ, ಮದುವೆ ಆಗುವವರೆಗೂ ಹೆಣ್ಮಕ್ಕಳಿಗೆ ನಮ್ಮ ಕಡೆಯಿಂದ ಅಥವಾ ಇ ಎಸ್ ಐ ಕಡೆಯಿಂದ ಮಾಸಿಕ ಪಿಂಚಣಿಯನ್ನು ಕೊಡ್ತೀವಿ. ವಿಮಾದಾರ ಅಥವಾ ವಿಮಾದಾರಣಿ ತೀರೋದ್ರೆ ಅಥವಾ ಅವ್ರ ಮರಣ ಹೊಂದಿದರೆ ಅಂತ್ಯ ಸಂಸ್ಕಾರ ವೆಚ್ಚವಾಗಿ ಹದಿನೈದು ಸಾವಿರ ರೂಪಾಯಿನ ಕೊಡ್ತೀವಿ. ಈ ರೀತಿ ಇದಲ್ಲದೆ ಇನ್ನು ಬೇರೆ ಬೇರೆ ರೀತಿಯ ನಗದು ಸೌಲಭ್ಯಗಳು ನಮ್ಮ ಇ ಎಸ್ ಐ ಕಡೆಯಿಂದ ದೊರೆಯ ದೊರೆಯುತ್ತೆ. ಕರ್ನಾಟಕದಲ್ಲಿ ಇ ಎಸ್ ಐ ಹಾಸ್ಪಿಟ್ಲ್ಗಳು ನಾವು ಕರ್ನಾಟಕ ರಾಜ್ಯ ಸರ್ಕಾರಿ ಆಸ್ಪತ್ರೆಗಳು ಇದೆ ಮತ್ತು ನಮ್ಮ ಕಾರ್ಮಿಕರ ವಿಮಾ ನಿಗಮ ಹಾಸ್ಪಿಟ್ಲ್ಗಳಿದೆ. ನಮ್ಮ ಕಾರ್ಮಿಕರ ವಿಮಾ ಹಾಸ್ಪಿಟ್ಲ್ಗಳ ಬಗ್ಗೆ ಹೇಳಿದ್ರೆ ಗುಲ್ಬರ್ಗದಲ್ಲಿ ಒಂದು ನಮ್ಮ ಕಾರ್ಮಿಕರ ವೈದ್ಯಕೀಯ ಕಾಲೇಜು ಮತ್ತು ಆಸ್ಪತ್ರೆ ಇದೆ ಗುಲ್ಬರ್ಗದಲ್ಲಿ. ಬೆಂಗಳೂರಿನಲ್ಲಿ ಪೀಣ್ಯದಲ್ಲಿ ಒಂದು ವೈದ್ಯಕೀಯ ಆಸ್ಪತ್ರೆ ಇದೆ, ರಾಜಾಜಿನಗರದಲ್ಲಿ ಒಂದು ವೈದ್ಯಕೀಯ ಆಸ್ಪತ್ರೆ ಇದೆ ಮತ್ತು ಇಂದಿರಾನಗರದಲ್ಲಿ ಒಂದು ಹಾಸ್ಪಿಟ್ಲ್ ಇದೆ, ಅದು ರಾಜ್ಯ ಸರ್ಕಾರ ನೋಡ್ಕೊಳುತ್ತೆ. ಹೀಗೆ ಮೈಸೂರು, ಮಂಗಳೂರು, ಬೆಳಗಾವಿ, ದಾಂಡೇಲಿ ಈ ಎಲ್ಲ ಕಡೆ ರಾಜ್ಯ ಸರ್ಕಾರದ ಆಸ್ಪತ್ರೆಗಳಿದೆ ಮತ್ತು ಪ್ರತಿ ಎಂಟು ಕಿಲೋಮೀಟರ್ಗೊಂದರಂತೆ ಇ ಎಸ್ ಐ ಚಿಕಿತ್ಸಾಲಯಗಳಿದೆ, ಅವು ರಾಜ್ಯ ಸರ್ಕಾರದ ಅಧೀನದಲ್ಲಿವೆ. ಈ ಎಲ್ಲ ವ್ಯಾಪ್ತಿಯ ಮುಖಾಂತರ ಒಂದು ಒಂದು ಅನುಷ್ಠಾನಗೊಳಿಸುವ ಮುಖಾಂತರ ಇ ಎಸ್ ಐ ತನ್ನ ವಿಮಾದಾರರಿಗೆ ವಿವಿಧ ರೀತಿಯ ಸೌಲಭ್ಯಗಳನ್ನು ಸರಳವಾಗಿ ಮತ್ತು ಸುಗಮವಾಗಿ ನೀಡುತ್ತಾ ಬಂದಿದೆ. ವೈದ್ಯಕೀಯ ಚಿಕಿತ್ಸೆ ಅನ್ನೋ ಒಂದು ಸೌಲಭ್ಯ ಇ ಎಸ್ ಐ ಕಡೆಯಿಂದ ಸಿಗುತ್ತೆ ಅಂತ ನಾನು ಈಗಾಗಲೇ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಯಾವಾಗ ನೀವು ವೈದ್ಯಕೀಯ ಚಿಕಿತ್ಸೆಯನ್ನು ಪಡ್ಕೋಬೋದು? ನೀವು ಸಾಮಾನ್ಯ ಸಂದರ್ಭಗಳಲ್ಲಿ ನಮ್ಮ ಇ ಎಸ್ ಐ ಹಾಸ್ಪಿಟ್ಲ್ ಮುಖಾಂತರ ಅಥವಾ ಚಿಕ್ಕ ಆಸ್ಪತ್ರೆ ಅಂತ ಏನು ಕರಿತೀವಿ, dispensary, E S I dispensary ಅಂತ ಕರಿತೀವಿ, ಅಲ್ಲೋಗಿ ಚಿಕಿತ್ಸೆಯನ್ನು ಪಡ್ಕೋಬೋದು. ಅಥವಾ ತುರ್ತು ಸಂದರ್ಭಗಳಲ್ಲಿ ನೀವು ನೇರವಾಗಿ ನಮ್ಮ ಒಪ್ಪಂದವೇರ್ಪಟ್ಟ ಖಾಸಗಿ ಆಸ್ಪತ್ರೆಗಳಿದೆ. ಬೆಂಗಳೂರಿನಲ್ಲಿ ಹಲವಾರು ಆಸ್ಪತ್ರೆಗಳ ಜೊತೆ ನಾವು ಒಪ್ಪಂದವನ್ನು ಏರ್ಪ ಏರ್ಪಾಡು ಮಾಡ್ಕೊಂಡಿದ್ದೀವಿ, ಅಲ್ಲಿಯೂ ಕೂಡ ನೀವು ನಿಮ್ಮ ಚಿಕಿತ್ಸೆಯನ್ನು ಪಡ್ಕೋಬೋದು. ಆದರೆ ತದನಂತರದಲ್ಲಿ ಅದನ್ನು ನೀವು ನಮ್ಮ ಇ ಎಸ್ ಐಗೆ ತಿಳಿಸಿ ನಿಮ್ಮ ಮರುಪಾವತಿ ಮಾಡ್ಕೋಬೋದು. ಕೆಲವೊಂದು ಸಂದರ್ಭ, ಸಾಮಾನ್ಯ ಸಂದರ್ಭಗಳಲ್ಲಿ ನಮ್ಮ ಆಸ್ಪತ್ರೆ ಮುಖಾಂತರ ನೀವು ರೆಫರೆನ್ಸ್ ತಗೊಂಡು ಸ ನಮ್ಮ ಖಾಸಗಿ ಆಸ್ಪತ್ರೆಗಳಿಗೆ ಹೋದರೆ ಅಲ್ಲಿ ನಗದು ರಹಿತ ಚಿಕಿತ್ಸೆಯನ್ನು ಕೂಡ ನೀವು ಪಡ್ಕೊಳ್ಬೋದು. ಇಲ್ಲಿ ನೀವು ನೇರವಾಗಿ ಖಾಸಗಿ ಆಸ್ಪತ್ರೆಗೆ ಹೋದರೆ ನಿಮಗೆ ಮರುಪಾವತಿ ಆಗೋದಿಲ್ಲ. ಸಾಮಾನ್ಯ ಸಂದರ್ಭಗಳಲ್ಲಿ ಕೆಲವೊಂದು ತುರ್ತು ಸಂದರ್ಭದಲ್ಲಿ ಮಾತ್ರ ನಿಮಗೆ ಮರುಪಾವತಿ ಸಿಗುತ್ತೆ, ಇಲ್ಲ ಅಂದರೆ ಸಿಗುವುದಿಲ್ಲ. ಅದನ್ನು ನೀವು ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ.
ನಮ್ಮಲ್ಲಿ ಯಾವುದು ನಿಮ್ಮ ಚಿಕಿತ್ಸಾ ವೆಚ್ಚಕ್ಕೆ ಯಾವುದೇ ಮಿತಿ ಇಲ್ಲ. ನಗದು ರಹಿತ ಚಿಕಿತ್ಸೆ ಯಾವುದೇ ಮಿತಿ ಇಲ್ಲದೆ ಎಲ್ಲ ವಿಮಾದಾರರಿಗೆ ಸಾಮಾನ್ಯ ಚಿಕಿತ್ಸೆಯಾಗಿ ಸಿಗುತ್ತೆ. ಇಲ್ಲಿ ಮೂರು ರೀತಿಯ ಚಿಕಿತ್ಸೆ ಇದೆ. ಒಂದು ಪ್ರಾಥಮಿಕ ಚಿಕಿತ್ಸೆ, ದ್ವಿತೀಯ ಹಂತದ ಚಿಕಿತ್ಸೆ ಮತ್ತು ಸೂಪರ್ ಸ್ಪೆಷಾಲಿಟಿ ಚಿಕಿತ್ಸೆ ಅಂತ. ಈ ಮೂರು ರೀತಿಯ ಚಿಕಿತ್ಸೆಗಳು ನಗದು ರಹಿತವಾಗಿ ಸಿಗುತ್ತೆ. ಬೇಕಾದ ಸೌಲಭ್ಯವನ್ನು ದಯಮಾಡಿ ಉಪಯೋಗಿಸಿಕೊಂಡು, ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ನಿಮ್ಮ ಹತ್ತಿರದ ಇ ಎಸ್ ಐ ಕಚೇರಿ ಇರ್ಬೋದು ಅಥವಾ ಇ ಎಸ್ ಐ ವ್ಯಾಪ್ತಿಯ ಯಾವುದೇ ಒಂದು ಪ್ರಾದೇಶಿಕ ಕಚೇರಿ ಇರ್ಬೋದು ಅಥವಾ ಇ ಎಸ್ ಐ ವೆಬ್ಸೈಟ್ ಮುಖಾಂತರ ಅಥವಾ ತ್ರಿಬಲ್ ಎ ಆ್ಯಪ್ ಮುಖಾಂತರ ನಿಮ್ಮ ಮಾಹಿತಿಯನ್ನು ಪಡ್ಕೋಬೋದು. ಎಲ್ಲರಿಗೂ ಧನ್ಯವಾದ.